মনে <speaking> নিস <in foreign language> बसै बंद ಅಲ್ಲಿ ಕಾರ್ಯಕ್ರಮ ಇದೆ ಅಂತ ಚಿಕ್ಕ ಸಾಳದಲ್ಲಿ ಕಾಂಗ್ರೆಸ್ ಪಾರ್ಟಿ ಕಿ ಕೋಲಾರ ಜಿಲ್ಲೆಯ ಉಳಪಾಗಲ್ಲ ಕ್ಷೇತ್ರದ ಎಲ್ಲರನ್ನ ಪ್ರೀತಿಯ ಕಾಂಗ್ರೆಸ್ ಎಲ್ಲರನ್ನ ಸಹೋದರ ಸಹೋದರಿಯರು ಈ ನಾಯಕರು ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಗಳು ಕಳೆದ ಸಾರಿ ಸ್ವಲ್ಪ ಓಟಲ್ಲಿ ಸುತ್ತ ಮುಂದೆ ಡೆಫಿನೆಟ್ಲಿ ಮುಳುಭಾಗ ಶಾಸಕರು ಆಗೋದ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ಕಾಂಗ್ರೆಸ್ ಪಕ್ಷ ನಿಮಗೆಲ್ರಿಗೂ ನಾನು ವಿಶೇಷವಾದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ ನೆನ್ನೇ ಹೇಳಿದ್ದು ಅತಿ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ನೀವು ಕಾಂಗ್ರೆಸ್ ಪಕ್ಷದ ಮೇಲೆ ಇಟ್ಟಂತ ಪ್ರೀತಿಗೆ ಆದಿನಾರಾಯಣ ಮೇಲೆ ಇಟ್ಟಂತ ಪ್ರೀತಿಗೆ ನಾನು ನಿಮಗೆ ರೂಢಿಯಾಗಿರ್ತೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ ಕರ್ನಾಟಕ ಸರ್ಕಾರ ಆ ಒಬ್ಬ ಎಮ್ ಎಲ್ ಎ ಆಗಿದ್ರೆ ಮುಳುಬಾಗ್ಲು ಇನ್ನೂ ಬಹಳಷ್ಟು ಅಭಿವೃದ್ಧಿ ಆಗಿರೋದು ಆದಿನಾರಾಯಣ ಒಬ್ಬ ಸರ್ವೇ ಸಾಮಾನ್ಯ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ ಬಹಳ ಒಂದು ಸಿಂಪಲ್ ಚಿನ್ನ ಬೆಳೆಸ್ಕೊಂಡು ನಿಮ್ಗಳ ಸೇವೆ ಮಾಡಲಿಕ್ಕೆ ಆಶೀರ್ವಾದ ಕೊಟ್ಟರೆ ಆದರೆ ಕೆಲವು ಏರುಪೇರು ಕಾರಣ ಸೋಲಾಗಿರ್ಬೋದು ಆದರೆ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ವಿಭಾಗದಲ್ಲಿ ಕಾಂಗ್ರೆಸ್ ಎಂ ಎಲ್ ಅಂದರೆ ಹೇಳ್ತಾ ಅಂದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಐದು ಮಹತ್ವಾಕಾಂಕ್ಷಿ ಯೋಜನೆಗಳೇರಿದ್ದು ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿಗಳ ಯೋಜನೆಗಳು ಐದು ಯೋಜನೆಗಳು ಗೃಹಲಕ್ಷ್ಮಿ ಶಕ್ತಿ ಮತ್ತು ಅನ್ನಭಾಗ್ಯ ಯುವ ನಿಧಿ ಮತ್ತೆ ವಿದ್ಯುತ್ ಗೃಹ ಜ್ಯೋತಿ ಅರವತ್ತು ಸಾವಿರ ಕೋಟಿ ರೂಪಾಯಿಗಳಿಂದ ಜನಸಾಮಾನ್ಯರಿಗೆ ಯೋಜನೆಯನ್ನ ಸಿದ್ದರಾಮಯ್ಯನವರು ಘೋಷಣೆ ಮಾಡಿದಾಗ ಕಾಂಗ್ರೆಸ್ ಪಕ್ಷವನ್ನು ನಂಬಿ ಇಷ್ಟು ದೊಡ್ಡ ಮಟ್ಟದ ನೂರು ಮೂವತ್ತು ಶಾಸಕರುಗಳನ್ನ ನಮ್ಮ ರಾಜ್ಯದಲ್ಲಿ ಪ್ರೀತಿ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯವರು ಅಸಾಧ್ಯವಾದ ಕೆಲಸವನ್ನು ಇವತ್ತು ರಾಜ್ಯದಲ್ಲಿ ಮಾಡಿಕೊಟ್ಟಿದ್ದಾರೆ ಐದು ಯೋಜನೆಗಳನ್ನ ಸಾಕಾರಗೊಳಿಸಿದ್ದಾರೆ ಮ್ಯಾನಿಫೆಸ್ಟೋಲ್ಲಿ ಹೇಳಿದ್ದು ಎಲ್ಲ ರಾಜಕೀಯ ಪಕ್ಷಗಳು ಮಾಡಲ್ಲ ಬೇರೆ ನಾಯಕರು ಮಾಡಲ್ಲ ತನ್ನ ಮ್ಯಾನರ್ ಫಾಸ್ಟಲ್ಲಿ ಹೇಳಿದಂಥ ಪ್ರತಿಯೊಂದು ಕೆಲಸವನ್ನ ಮಾಡಿ ಈ ರಾಜ್ಯದ ಜನತೆಗೆ ಕೊಟ್ಟಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಅಷ್ಟು ಮಕ್ಕಳಿಗೆ ಸಹ ಗಮನಿಸಬೇಕು ಇದನ್ನು ಈ ಎಲ್ರಿಗೂ ಹೇಳ್ಬೇಕಾಗ್ತದೆ ನಮಗೆಲ್ಲ ಫಲಾನುಭವಿಗಳು ಇದ್ದಾರೆ ಎಮ್ ಪಿ ಎಲೆಕ್ಷನ್ ತಗಣಕ್ಕೆ ಹೋಗಬೇಕು ಎಮ್ ಪಿ ಎಲೆಕ್ಷನ್ ಇಸ್ ಎ ಡಿಫ್ರೆಂಟ್ ಮೋಡ್ ಎಲೆಕ್ಷನ್ ಅದನ್ನ ಎಮ್ ಎಲ್ ಎ ಎಲೆಕ್ಷನ್ ತಗೊಬೇಕು ಅದ್ರಲ್ಲಿ ಬೆಳೆಯೂ ಒಗ್ಗಟ್ಟಾಗಿರ್ಬೇಕು ಈ ಡೈವರ್ಷನ್ ಸಿ ನನ್ನ ಮೇಲೆ ತಂದಿಟ್ಟು ಮತ್ತೆ ರಾಜಕಾರಣ ಮಾಡೋದು ಬಹಳಷ್ಟು ಜನ ಇರ್ತಾರೆ ಅಧ್ಯಕ್ಷಗಳು ಅವೆಲ್ಲ ತಪ್ಪು ಕೇಳಬೇಕು ನಾನು ಅಭ್ಯರ್ಥಿ ತಿಳ್ಬೇಕು ಅದಕ್ಕೆ ಏನ್ ಪ್ರಯತ್ನ ಮಾಡಬೇಕು ನೀವು ಮಾಡ್ಬೇಕು ನಿಮ್ಗೆ ಏನ್ ಸಹಕಾರ ಆಗ್ಬೇಕು ಈಗ ಮುಳಬಾಗಲಲ್ಲಿ ಉದಾಹರಣೆಗೆ ಎಷ್ಟು ಕೋಟಿ ರೂಪಾಯಿಗಳು ಬಸ್ಗೆ ಮಕ್ಕಳು ಖರ್ಚು ಮಾಡ್ತಾ ಇದ್ದ ಅದೇನು ಬೇರೆ ಪಕ್ಷದ ಹೆಣ್ಮಕ್ಳಿಗೆ ಹೋಗ್ಬೇಡ ಅಂತ ಕರೆಕ್ಟ್ ಎಷ್ಟು ಸಾವಿರ ಜನ ಮನೆಗೆ ಎರಡು ಸಾವಿರ ರೂಪಾಯಿ ದುಡ್ಡು ತಗೋಣ ಅಕ್ಕಿ ಎಷ್ಟು ಅದರಿಂದ ಒಂದು ವರ್ಷಕ್ಕೆ ಅರವತ್ತು ಸಾವಿರ ಕೋಟಿ ಅಂದರೆ ಇನ್ನೂರ ಇಂಟು ಅರವತ್ತು ಅಂದ್ರೆ ಕೋಟಿ ಒಂದು ವರ್ಷ ಒಂದು ಕಾನ್ಸ್ಟ ಮುನ್ನೂರು ಕೋಟಿ ರೂಪಾಯಿ ಖರ್ಚು ಮಾಡಿದ್ವಿ ಆಲ್ರೆಡಿ ಸ್ಟಾರ್ಟ್ ಆಗಿ ಇಪ್ಪತ್ತ ಎರಡು ವರ್ಷ ಎರಡೂವರೆ ವರ್ಷ ಆಯ್ತು ಇನ್ನೂರು ನಾಲ್ಕು ಏಳ್ನೂರ ಎಂಟುನೂರು ಕೋಟಿ ಈ ಯೋಜನೆಗಳಿಗೆ ನಾವು ಕೊಟ್ಟಿದ್ವಿ ಅದು ಲಕ್ಷಾಂತರ ನಮಗೆಲ್ಲ ನೀವು ತಿಳಿ ಹೇಳ್ಬೇಕಷ್ಟೇನೇ ಬೊಗಳ ಬಿಡ್ಕೊಂಡು ಸುಳ್ಳು ಹೇಳ್ಕೊಂಡು ರಾಜಕಾರಣ ಮಾಡುವಂಥ ವ್ಯಕ್ತಿಗಳನ್ನ ದೂರ ಇರಬೇಕು